ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶನ್. ಎಲ್ಲರೂ ಹೇಗಿದ್ದೀರಾ? Welcome to Savitha Samaja in Kannada. ಇವತ್ತು ಎಲ್ಲಿಗೆ ಬಂದಿದೀವಿ ಅನ್ನೋಕ್ಕಿಂತ ಮುಂಚೆ ಗುರುವರಿಯ ಎಂಟ್ರಿ ಪ್ಲೀಸ್.
ಕನ್ನಡಿಗ ಕನ್ನಡಿಗ ನಾನು ಎನ್ನಲೆನಗೆ ಅದುರ ಇಂಗ್ಲಿಷಿನ.
ಇವತ್ತು ನಾವು ಬಂದಿರೋದು ದಾಸಹಳ್ಳಿಯ ರೈತರ ಅರಮನೆಗೆ ಬಂದಿದ್ದೀವಿ ಸ್ನೇಹಿತರೆ. ಬನ್ನಿ, ಓಡೋಗಿ ಕ್ವಾಂಟಿಟಿ, ಕ್ವಾಲಿಟಿ ಮತ್ತು ಪ್ರೈಸ್ ವೈಸ್ ಎಲ್ಲ ಹೆಂಗಿದೆ ಅಂತ ನಾನು ನೋಡಿ, ನಾನು ತಿಂದು ನಿಮ್ಗೂ ಟೇಸ್ಟ್ ಹೇಳ್ಕೊಡ್ತೀನಿ. ನೀವು ಬಂದು ಟ್ರೈ ಮಾಡಿ ಅಂತ ಕೇಳ್ಕೊಂಡು, ಚೆನ್ನಾಗಿದ್ರೆ ಬನ್ನಿ ಹೋಗಿ ಟ್ರೈ ಮಾಡೋಣ.
ಆಹಾ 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 ಆಹಾ.
ಈಗ ನಾವು ಬಂದು ರೈತರ ಮನೆಯಲ್ಲಿ ಫಸ್ಟ್ ತಗೊಂಡಿರೋದು ರವೆ ಇಡ್ಲಿ. ನೋಡಕ್ಕೊಂದು ತುಂಬಾ ಹಸಸ್ರಾಗಿ ಸೊಪ್ಪು ಹಾಕಿದ್ದಾರೆ, ಮತ್ತೆ ಕ್ಯಾರೆಟ್ ಇದೆ, ಮತ್ತೆ ರವೆ ಇದೆ, ಆಮೇಲೆ ಅದ್ರ ಜೊತೆ ಒಂದು ಚಟ್ನಿ ಕೊಟ್ಟಿದ್ದಾರೆ, ಅದಾದ್ಮೇಲೆ ಸಾಂಬಾರ್ ಇದೆ, ಒಂದು ದೊಡ್ಡವಾದ ವಡೆ ಕೊಟ್ಟಿದ್ದಾರೆ. ಬನ್ನಿ, ಸುಮ್ನೆ ಟೈಮ್ ವೇಸ್ಟ್ ಮಾಡೋ ಬದಲು ತಿನ್ಬಿಟ್ಟು ಟ್ರೈ ಮಾಡೋಣ. ಇಡ್ಲಿ ಸೈಜು ಚೆನ್ನಾಗಿದೆ. ಸಾಗು ಜೊತೆ ಡಿಪ್ ಮಾಡ್ಕೊಂಡು ತಿನ್ಬಿಡೋಣ. ತುಂಬಾ ಹೆಲ್ದಿ ಅನ್ಸುತ್ತೆ ಸೀರಿಯಸ್ ಆಗಿ ತಿಂತಾ ಇದ್ರೆ. ಸೈಜ್ ಅಷ್ಟೇ ತುಂಬಾ ದೊಡ್ಡದಾಗಿದೆ. ಹೆಲ್ದಿ ಅಂದ್ರೆ ಹೆಲ್ದಿ ಆಗಿದೆ ಸೀರಿಯಸ್ಲಿ. ಅಂದ್ರೆ ಈಗ ಬರೀ ಇಡ್ಲಿ ತಿನ್ನಕ್ಕೂ ರವೆ ಇಡ್ಲಿ ತಿನ್ನಕ್ಕೂ ತುಂಬಾ ತುಂಬಾ ಡಿಫ್ರೆನ್ಸ್ ಇದೆ. ತುಂಬಾ ಚೆನ್ನಾಗಿದೆ ಮಾತ್ರ. ಚಟ್ನಿ ಜೊತೆ ಡಿಪ್ ಮಾಡ್ಕೊಂಡು ತಿನ್ಬಿಡೋಣ. ಸಾಗುಗಿಂತ ಚಟ್ನಿ ಸೂಪರ್ ಆಗಿದೆ ಸೀರಿಯಸ್ಲಿ, ತುಂಬಾ ಚೆನ್ನಾಗಿದೆ. ಲಾಸ್ಟ್ ಬೈಟ್ ತಗೊಂಡು ವಡೆ ತಿನ್ನೋ ತಿನ್ಬಿಟ್ಟು ಹೇಳೋಣ. ಚಟ್ನಿ ಜೊತೆ ಆಕ್ಚುಲಿ ವಡೆ ಎಲ್ಲ ತಿನ್ನೋದು. ಡಿಪ್ ತಿನ್ಬಿಟ್ಟು ಉದ್ ನೋಡಿ ಹೇಳ್ಬೇಕು ಅಂದ್ರೆ ಒಂದ್ ರೂಪದಲ್ಲಿ ಹುಳಿ ಇರುತ್ತೆ, ಇಲ್ಲಿ ಮೈಲ್ಡ್ ಆಗಿದೆ, ಮಸಾಲ ಸಕಾಲ ಹಾಕಿದ್ದಾರೆ. ಬನ್ನಿ, ಇನ್ನೊಂದ್ ಬೈಟ್ ಇಡ್ಲಿ ತಗೊಂಡ್ಬಿಟ್ಟು ನೆಕ್ಸ್ಟ್ ಐಟಮ್ಗೆ ಹೋಗೋಣ. ಈಗ ನಾವು ನೆಕ್ಸ್ಟ್ ಬಂದು ಮಸಾಲೆ ದೋಸೆ ತಗೊಂಡಿದೀವಿ ರೈತರು ಅರಮನೆಯಲ್ಲಿ, ರೈತರ ಅರಮನೆಯಲ್ಲಿ. ಸೆಂಟರ್ ಕೈ ಹಾಕಿ ಒಂಚೂರು ಆಲೂಗೆಡ್ಡೆ ಪಲ್ಯ ಜೊತೆ ನೆನ್ಸ್ಕೊಂಡು ಚಟ್ನಿ ಜೊತೆ ಡಿಪ್ ಮಾಡಿ ತಿನ್ನೋಣ.
ಆ ಗೋಲ್ಡನ್ ಟೆಕ್ಸ್ಚರ್ದು ಹೆವಿ ಅಂತಾನೆ ಹೇಳ್ಬೋದು. ಆ ನಂದಿ ಪಕ್ಕ ನಂದಿನಿ ತುಪ್ಪನ ಯೂಸ್ ಮಾಡಿರೋದು ಇವರು. ಆ ಸ್ಮೆಲ್ ಬಂದ್ಬಿಡುತ್ತೆ. ಡಾಲ್ಡಾ ಎಲ್ಲ ಯೂಸ್ ಮಾಡಿಲ್ಲ, ನಂದಿನಿ ತುಪ್ಪನ ಯೂಸ್ ಮಾಡಿದ್ದಾರೆ. ಅದಾದ್ಮೇಲೆ ಮತ್ತೆ ಆಲೂಗಡ್ಡೆ ಪಲ್ಯ ನೆಂಚ್ಕೊಂಡು ಸಾಂಬಾರಲ್ಲಿ ಡಿಪ್ ಮಾಡಿ ಹೆವಿ ಅಂಡ್ ಹೆವಿ ಮೈಲ್ಡ್ ಆಗಿದೆ ದೋಸೆ ಮಾತ್ರ. ಅಂದ್ರೆ ಅತ ಸೀದು ಇಲ್ಲ, ಅತ ಹೆವಿನೂ ಇದಾಗಿಲ್ಲ. ಎಷ್ಟು ಬೇಕೋ ಅಷ್ಟು ದೋಸೆ ಟೇಸ್ಟ್ ಅದು. ತುಪ್ಪನೂ ಅಷ್ಟೇ ಲಿಮಿಟ್ ಆಗಿ ಹಾಕಿದ್ದಾರೆ, ಜಾಸ್ತಿ ಮಕ್ಳು ಕುಡಿಯೋ ತರ ಏನ್ ಹಾಕಿಲ್ಲ ಇವರು. ಅದಾದ್ಮೇಲೆ ಚಟ್ನಿ ಮತ್ತೆ ಸಾಂಬಾರಲ್ಲಿ ಚಟ್ನಿ ಮತ್ತೆ ಆಲೂಗಡ್ಡೆ ಜೊತೆ ಚೆನ್ನಾಗಿರುತ್ತೆ. ಒಂಚೂರು ತುದಿಲ್ ಮುರ್ಕೊಂಡ್ಬಿಟ್ಟು ಕರುಮ್ ಕರುಮ್ ಅಂತ ಇದೆ. ಇದು ತಿನ್ಬಿಟ್ಟು ನೆಕ್ಸ್ಟ್ ಇದಕ್ಕೆ ಹೋಗೋಣ ಬನ್ನಿ. ಈಗ ನಾವು ನೆಕ್ಸ್ಟ್ ಬಂದು ರೈಸ್ ಬಾತ್ ತಗೊಂಡಿದೀವಿ ರೈಸ್ ಅರಮನೆಯಲ್ಲಿ. ಬನ್ನಿ ಟೇಸ್ಟ್ ಮಾಡೋಣ. ಕೌಲ್ ಕಳ್ಳೆಕಾಯಿ ಎಲ್ಲ ಹಾಕಿದ್ದಾರೆ. ಅದ್ ಆಕ್ಚುಲಿ ತಿಂತಾರೇನೆ ಅದ್ ಹೇಳ್ಬೇಕು, ಹೇಳಕ್ಕಾಗಲ್ಲ ಅದು ಅಷ್ಟ್ ಮೈಲ್ಡ್ ಆಗಿದೆ. ಖಾರ ಅಂತೂ ನಿಜ ಇಲ್ಲ, ತುಂಬಾ ಚೆನ್ನಾಗಿದೆ. ಅದಾದ್ಮೇಲೆ ಕಾಳೆಲ್ಲ ಯೂಸ್ ಮಾಡಿದಾರಲ್ಲ ರೈಸ್ ಬಾತಿಗೆ, ಸೂಪರ್ ಆಗಿದೆ ಸೀರಿಯಸ್ಲಿ. ಒಂಚೂರು ಚಟ್ನಿ ಹಾಕೊಂಡ್ಬಿಡೋಣ. ಇಲ್ಲ ಗುರು, ಚಟ್ನಿ ಜೊತೆ ಮಾತ್ರ ಟ್ರೈ ಮಾಡಕ್ ಹೋಗ್ಬೇಡಿ, ಚೆನ್ನಾಗಿರಲ್ಲ. ಆಕ್ಚುಲಿ ರೈಸ್ ಬರ್ತೈತೆ, ಖಾಲಿ ರೈಸ್ ತಿನ್ನಿ. ಚಟ್ನಿ ಸೈಡ್ ಇಡ್ತಾ ಇದೀನಿ. ಚಟ್ನಿ ಜೊತೆ ಸೀರಿಯಸ್ ಆಗಿ ಟ್ರೈ ಮಾಡ್ಕೊಬೇಡಿ, ಚೆನ್ನಾಗಿರಲ್ಲ. ಬರೀ ರೈಸ್ ಬಾತ್ ಪಕ್ಕಾಗಿದೆ, ಸೀರಿಯಸ್ಲಿ ಮೈಲ್ಡ್ ಆಗಿದೆ. ಅದಾದ್ಮೇಲೆ ಬಜ್ಜಿ ಕೊಟ್ಟಿದ್ದಾರೆ. ಬಜ್ಜಿ ಆಕ್ಚುಲಿ ಆರೋಗಿದೆ ಫುಲ್ಲು. ಬಜ್ಜಿ ಚೆನ್ನಾಗಿದೆ ಆಕ್ಚುಲಿ, ಆದ್ರೆ ಆರೋಗಿದೆ. ಬನ್ನಿ ಇದೊಂದ್ ಬೈಟ್ ತಗೊಂಡು ನೆಕ್ಸ್ಟ್ ಐಟಮ್ ಹೋಗೋಣ. ಈಗ ನಾವು ನೆಕ್ಸ್ಟ್ ಬಂದು ಪುರಿ ತಗೊಂಡಿದೀವಿ. ಮೂರು ಉಬ್ಬಿದ ಪುರಿ ಕೊಡ್ತಾರೆ, ಅದ್ರ ಜೊತೆ ಸಾಗು ಮತ್ತೆ ಚಟ್ನಿ ಇದೆ. ಬನ್ನಿ ಪೂರಿನ ಒಂಚೂರು ಅಮುಕ್ ಕೂಡ ನೋಡಿಕೆ ಸುಡ್ತೈತೆ.
ಸಾಫ್ಟ್ ಆಗಿದೆ ಪುರಿ ಮಾತ್ರ. ಆಯಿಲ್ ಏನ್ ಜಾಸ್ತಿ ಇಲ್ಲ ಆಕ್ಚುಲಿ, ನೋಡ್ಬೋದು ನೀವೇ, ಆಯಿಲ್ ಅಷ್ಟೊಂದೇನ್ ಜಾಸ್ತಿ ಇಲ್ಲ. ಬನ್ನಿ, ಸುಮ್ನೆ ಟೈಮ್ ವೇಸ್ಟ್ ಮಾಡೋ ಬದಲು ಸಾಗು ಜೊತೆ ಡಿಪ್ ಮಾಡ್ಕೊಂಡು. ಸಾಫ್ಟ್ ಆಗಿದೆ ಗುರು. ಆಕ್ಚುಲಿ ನನ್ನ ಪ್ರಕಾರ ಇದು ಮೈದಾ ಐತಲ್ಲ, ಗೋಧಿ ಹಿಟ್ಟು ಪುರಿ ಆಕ್ಚುಲಿ ಹಂಗೆ ಇದೆ, ಮೈದಾ ಯೂಸ್ ಮಾಡಿಲ್ಲ ಅನ್ಕೊಂತೀನಿ. ಅದಾದ್ಮೇಲೆ ಚಟ್ನಿ ಜೊತೆ ತಿನ್ನೋಣ. ಚೆನ್ನಾಗಿದೆ ಮಾತ್ರ ಪುರಿ, ಸಾಫ್ಟ್ ಸಾಫ್ಟ್ ಆಗಿ ಚೆನ್ನಾಗಿದೆ. ತುಂಬಾ ಚೆನ್ನಾಗಿದೆ ಮಾತ್ರ ಪುರಿ. ಸಾಗು ಜೊತೆ ಇನ್ನೊಂದು ಬೈಟ್ ತಗೊಂಡು ನೆಕ್ಸ್ಟ್ ಐಟಮ್ ಬನ್ನಿ. ಈಗ ನಾವು ನೆಕ್ಸ್ಟ್ ಬಂದು ಸೆಟ್ ದೋಸೆ ತಗೊಂಡಿದೀವಿ. ಮೂರು ಪುಟ್ ಪುಟಾಣಿ ದೋಸೆ ಇರುತ್ತೆ, ಕಲರ್ ಬ್ಲಾಕ್ ಆಗಿರುತ್ತೆ, ಮೇಲ್ಗಡೆ ವೈಟ್ ಆಗಿರುತ್ತೆ. ಅದು ಗೋಲ್ಡನ್ ಟೆಕ್ಸ್ಚರ್, ನಂದಿನಿ ಬೆಣ್ಣೆ ತುಪ್ಪ ಸ್ಮೆಲ್ ಬಂದೇನೆ ಗೊತ್ತಾಗ್ಬಿಡುತ್ತೆ ಆಕ್ಚುಲಿ ನಮ್ಗೆ, ಅಷ್ಟೊಂದು ಸಾಫ್ಟ್ ಆಗಿದೆ. ಬನ್ನಿ, ಆ ಏರ್ ಬಂಪ್ಸ್ ಹೋಲ್ಸ್ ನೋಡ್ಬೋದು, ಸಕ್ಕತ್ತಾಗಿದೆ. ಬಿಸಿ ಹೋಗಿ ಹೋಗ್ತಿದೆ. ಸೇಮ್ ಸಾಗು ಜೊತೆನೆ ಡಿಪ್ ಮಾಡಿ ತಿನ್ನೋಣ. ಆ ಪದ್ರ ಪದ್ರ ಸೀರಿಯಸ್ ಸಕ್ಕತ್ತಾಗಿದೆ ಗುರು, ಮಾತಾಡೋದೆಲ್ಲ ತಿಂಗುಡಿ ಹೇಳ್ಬೇಕು ಇದನ್ನೆಲ್ಲ. ತುಂಬಾ ಚೆನ್ನಾಗಿದೆ ಮಾತ್ರ, ಸಕ್ಕತ್ತಾಗಿದೆ ಮಾತ್ರ. ಅದೇನಂದ್ರೆ ಏರ್ ರೋಲ್ಸ್ ಇರುತ್ತೆ ಗೊತ್ತಾ, ಅದಂತೂ ಕ್ರಿಸ್ಪಿ ಗುರು. ಬಾಯಿಗೆ ಇಟ್ಟಿದ ತಕ್ಷಣ ಏನೋ ಒಂಥರ ಸಕ್ಕತ್ತಾಗಿದೆ ಸೀರಿಯಸ್ಲಿ. ಬನ್ನಿ, ನನ್ ಮಾತ್ ಜಾಸ್ತಿ ಮಾತಾಡಕ್ಕೆ ಆಗ್ತಿಲ್ಲ, ಅಷ್ಟು ಸಖತ್ತಾಗೈತೆ. ಅದು ತುಪ್ಪದ ಟೆಕ್ಸ್ಚರ್ ಹಾಕಿರ್ತಾರೆ ಗೊತ್ತಾ, ಮೇಲೆ ಲೈಟ್ ಲೈಟ್ ಆಗಿ ಕ್ಯಾರೆಟ್ ಕೊತ್ತಂಬರಿ ಸೊಪ್ಪು ಬಾಯಿ ಸಿಕ್ತಾಗ್ಲ ಅಲ್ಟಿಮೇಟ್. ಇದಾದ್ಮೇಲೆ ಈಗ ಇನ್ನು ಸಾಗು ಇನ್ನೊಂದು ಬೈಟ್ ತಗೊಂಡು ಬನ್ನಿ ನೆಕ್ಸ್ಟ್ ಐಟಮ್ ಹೋಗೋಣ. ಈಗ ನಾವು ನೆಕ್ಸ್ಟ್ ಬಂದು ಕೇಸರಿ ಬಾತ್ ತಗೊಂಡಿದೀವಿ. ಬನ್ನಿ ಸ್ನೇಹಿತರೆ, ಕೇಸರಿ ಬಾತ್ ಹೆಂಗಿದೆ ನೋಡೋಣ, ಟೇಸ್ಟ್ ಮಾಡಿ. ಸಖತ್ತಾಗಿದೆ ಗುರು. ಅಂದ್ರೆ ಹೆವಿ ಒಂದ್ ಹೋಟ್ಲ್ ಏನ್ ಮಾಡ್ತಾರೆ ಅಂದ್ರೆ ಹೆವಿ ಸ್ವೀಟ್ ಹಾಕಿರ್ತಾರೆ. ಇದ್ ಮೈಲ ಇದೆ ಹಬ್ಬ ಅಂದ್ರು ನಾರ್ಮಲ್ ಆಗಿ ತಿನ್ನೋರೆ ಎರಡು ಪ್ಲೇಟ್ ತಿಂತಾರೆ, ಈ ತರ ತಿಂದ್ರೆ ಆ ತರ ಇದೆ. ಮೈಡ ಸೀರಿಯಸ್ ಚೆನ್ನಾಗಿದೆ. ಪ್ರತಿ ಬೈಟು ನಿಮ್ಗೆ ದ್ರಾಕ್ಷಿ ಗೋಡಂಬಿ ಅದೆಲ್ಲ ಸಿಗ್ತಾ ಇರುತ್ತೆ, ಸಖತ್ತಾಗಿದೆ ಮಾತ್ರ. ಇದಾದ್ಮೇಲೆ ನೆಕ್ಸ್ಟ್ ಐಟಮ್ ಬನ್ನಿ. ಈಗ ನಾವು ನೆಕ್ಸ್ಟ್ ಬಂದು ಮೊಸರನ್ನ ತಗೊಂಡಿದ್ದೀವಿ, ಲಾಸ್ಟ್ ಐಟಮ್. ಬನ್ನಿ ಟ್ರೈ ಮಾಡೋಣ. ಗೋಡಂಬಿ ಎಲ್ಲ ಹಾಕಿದರೆ ಮೊಸರನ್ನಕ್ಕೆ, ಬನ್ನಿ ಟ್ರೈ ಮಾಡೋಣ.
ಆಕ್ಚುಲಿ ಕೆಲವೊಂದ್ ಕಡೆ ಮಸಾಲೆ ಏನ್ ಮಾಡ್ತಾರೆ ಅಂದ್ರೆ ಬಿಸಿ ಬಿಸಿ ಆಗಿರುತ್ತೆ, ಇದು ಕೋಲ್ಡ್ ಆಗಿ ತಂಪಾಗಿದೆ, ಸಖತ್ತಾಗಿದೆ. ಹಾಗೆ ಒಂಚೂರು ಉಪ್ಪಿನಕಾಯಿ ತಗೊಂಡು ಚೂರು ಹಾಕೊಂಡು ತಿನ್ನೋಣ. ಅಲ್ಟಿಮೇಟ್ ಮಾತ್ರ ಸಕ್ಕತ್ತಾಗಿದೆ. ಮಸಾಲ ಮಾತ್ರ ಸೂಪರ್ ಆಗಿ ಬಂದಿದೆ, ಸಕ್ಕತ್ತಾಗಿದೆ ಅವರು. ಇದು ಇನ್ನೊಂದು ಬೈಟ್ ತಗೊಂಡು ನೆಕ್ಸ್ಟ್ ಐಟಮ್ ಬನ್ನಿ.
ಈಗ ನಾವು ಆ್ಯಕ್ಚುಲಿ ಬಂದು ನೆಕ್ಸ್ಟು ಟೀ ತೊಗೊಂಡಿದ್ದೀವಿ. ಇದಾದಮೇಲೆ ಈ ಅಂಗಡಿ ಮಾಲೀಕರನ್ನ ಮಾತಾಡ್ಸೋಣ. ಅದಾದಮೇಲೆ ಈ ಟೀ ಹೆಂಗಿದೆ ಅಂದರೆ ಫಸ್ಟು ಟೇಸ್ಟ್ ಮಾಡಿ ನೋಡೋಣ ಬನ್ನಿ. ಹ್ಞೂ ಗುರು, ಸಕ್ಕತ್ತಾಗಿದೆ, ಮೈಲ್ಡಾಗಿದೆ, ಸ್ಟ್ರಾಂಗಾಗಿದೆ, ಅಷ್ಟೇ ಹೇಳೋಕ್ಕಾಗೋದು. ಬನ್ನಿ ನೆಕ್ಸ್ಟ್ ಅಂಗಡಿ ಮಾಲೀಕರು ಮಾತಾಡ್ಸೋಣ ಬನ್ನಿ.
ಈಗ ನಾವು ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಹೋಟೆಲ್ ಮಾಲೀಕರು ಮಾತಾಡ್ಸೋಣ ಬನ್ನಿ ಸ್ನೇಹಿತರೆ. ಸರ್, ತಮ್ಮ ಹೆಸರು?
ಸರ್ ಮಂಜುನಾಥ್ ಅಂತ.
ಸರ್, ಅದಾದ್ಮೇಲೆ ಈ ಹೋಟ್ಲು ಇಲ್ಲೇ ಇಡ್ಬೇಕು ಅಂತ ನಿಮ್ಗೆ ಯಾಕೆ ಅನ್ಸ್ತು ಮತ್ತೆ ಏನ್ ಇಟ್ಟಿದ್ದೀರಾ ಅಂದ್ರೆ ನಮ್ಗೆ ತಿಳಿಸ್ಕೊಡ್ತೀರಾ?
ಸರ್, ನಾವು ಸ್ಟಾರ್ಟಿಂಗ್ ಬಂದು ಹೋಟ್ಲಲ್ಲಿ ವರ್ಕ್ ಮಾಡ್ತಿದ್ವು. ಆ ವರ್ಕ್ ಮಾಡ್ತಾ ನಾವು ಯಾಕೆ ಗ್ರಾಹಕರಿಗೋಸ್ಕರ ನಾವೇ ನಮ್ಮದೇ ಅಂತ ಪ್ರಾರಂಭ ಮಾಡಬಾರ್ದು ಅಂದ್ಬಿಟ್ಟು ಲಾಕ್ ಡೌನ್ ಇಂದ ಓಪನ್ ಮಾಡಿದೆವು. ಇಲ್ಲಿವರೆಗೆ ಪರವಾಗಿಲ್ಲ, ಎಲ್ಲ ಗುಡ್ ರೆಸ್ಪಾನ್ಸ್ ಇದೆ. ಯಾವುದೇ ತರದ ತಿಂಡಿ ಮೇಲೆ ದರಗಳೆಲ್ಲ ಕ- ಕಮ್ಮಿನೇ ಇಟ್ಟಿದ್ದೀವಿ. ಎಲ್ಲ ಗ್ರಾಹಕರಿಗೆ ಯಾವ ಹೊರೆ ಆಗದಂಗೆ ರೈತ ದರಗಳಿಟ್ಟು ನಮ್ಮ ಒಂದು ಮನಸ್ಸಿಗೆ ಸಮಾಧಾನ ತರ ವ್ಯವಹಾರವನ್ನು ಮಾಡ್ತಾ ಇದ್ದೀವಿ.
ಸರ್, ಅದಾದ್ಮೇಲೆ ಒಬ್ರು ಬಂದು ಇಲ್ಲೇ ಟಿಫನ್ ಆಗ್ಲಿ ಊಟ ಆಗ್ಲಿ ಏನಕ್ಕೆ ಮಾಡ್ಬೇಕು ಅಂತ ಹೇಳ್ತೀರಾ ನಮ್ಗೆ?
ಸರ್, ನಿನ್ನೆ ಕಮ್ಮಿ ರೇಟಲ್ಲಿ ಕೊಡ್ತಾ ಇದೀವಿ, ಆಫರ್ಗಳು ಕೊಟ್ಟಿದ್ದೀವಿ. ಆಗ ನಮ್ಮ ಎಲ್ಲ ಗ್ರಾಹಕರಿಗೆ ಅನುಕೂಲ ಆಗುವಂತೆ ಆ, ಅವತ್ತು ಹನ್ನೆ ಹತ್ತು ರೂಪಾಯಿ ಟೀ ಮಾಡ್ತಾ ಇದೀವಿ. ಸ್ಟಾರ್ಟಿಂಗ್ ಐದು ರೂಪಾಯಿ ಕೊಟ್ಟಿದ್ದು, ಈಗ ಹತ್ತು ರೂಪಾಯಿ ಮಾಡಿದೀವಿ. ನಮ್ಮ ಗ್ರಾಹಕರಿಗೆ ಹೊರೆ ಆಗದಂಗೆ ಕಮ್ಮಿ ದರದಲ್ಲಿ ಮಾಡ್ತಾ ಇದೀವಿ. ಗ್ರಾಹಕರು ಈಗ ಯಾವುದೇ ತರ ತೊಂದರೆ ಆಗದಂಗೆ ಮಾಡ್ತಾ ಇದೀವಿ.
ಅದಾದ್ಮೇಲೆ ಸರ್, ಇದು ಸ್ಟಾರ್ಟಿಂಗ್ ಪ್ರೈಸ್ ಇಂದ ಎಂಡ್ ಎಲ್ಲಿವರೆಗೂ ಅಂತ ನಮ್ಗೆ ತಿಳಿಸ್ಕೊಡ್ತೀರಾ?
ಸರ್, ಸ್ಟಾರ್ಟಿಂಗ್ ಇದು ಐದು ರೂಪಾಯಿ ಇತ್ತು ಟೀ, ಈಗ ಹನ್ನೆರಡು ರೂಪಾಯಿ ಮಾಡಿದೀವಿ. ಸ್ಟಾರ್ಟಿಂಗ್ ಎಲ್ಲ ಮೂವತ್ತು ರೂಪಾಯಿ ದೋಸೆ ಇತ್ತು, ಮೂವತ್ತು ರೂಪಾಯಿ ರೈಸ್ ಬಾತ್ ಇತ್ತು, ಎಲ್ಲ ರೋಟಿ ಕರಿ ಎಲ್ಲ ಐವತ್ತು ರೂಪಾಯಿ ಇತ್ತು. ಈಗ ರೋಟಿ ಕರಿ ಎಲ್ಲ ಎಪ್ಪತ್ತು ರೂಪಾಯಿ ಮಾಡಿದೀವಿ. ಬಿರಿಯಾನಿ ಐಟಮ್ಗಳೆಲ್ಲ ನೂರ ಮೂವತ್ತಿದೆ. ದೋಸೆ ಐಟಮ್ ವೆಜ್ ದೋಸೆ ಐಟಮ್ ಎಲ್ಲ ಐವತ್ತು ರೂಪಾಯಿ, ಐವತ್ತೈದು ರೂಪಾಯಿ ಇದೆ.
ವೆಜ್ ಅಲ್ಲ?
ಎಲ್ಲ ಅದು ಇಡ್ಲಿ ವಡೆ, ಸಿಂಗಲ್ ಇಡ್ಲಿ ವಡೆ ಅರವತ್ತು, ಐವತ್ತು, ಈ ತರ ಕಮ್ಮಿ ದರದಲ್ಲಿ.
ಅಂದ್ರೆ ಕೊನೆಗೆ ಎಷ್ಟು ಅಂತ ಪ್ರೈಸು?
ಗ್ರಾಹಕರಿಗೆ ಈಗ ಅರವತ್ತು ರೂಪಾಯಿ ಇದೆ ಇಡ್ಲಿ ವಡ, ಸಿಂಗಲ್ ಇಡ್ಲಿ ವಡೆ ಅರವತ್ತಿದೆ, ಮಸಾಲೆ ದೋಸೆ ಐವತ್ತೈದು ಇದೆ.
ಅಲ್ಲ, ಅರವತ್ತು ಲಾಸ್ಟಾ?
ಆ, ಐವತ್ತೈದರಿಂದ ಅರವತ್ತು ಲಾಸ್ಟ್.
ಅಷ್ಟ್ ಅದ್ರ ಮೇಲೆ ಏನು ಸಿಗಲ್ಲ.
ಅದ್ರ ಮೇಲೆ ಏನಿಲ್ಲ, ಎಲ್ಲ ಕಮ್ಮಿ ರೇಟ್.
ಅದಾದ್ಮೇಲೆ ಸರ್, ಈ ಹೋಟೆಲ್ ನಾನು ಲೊಕೇಶನ್ ತಿಳಿಸ್ಕೊಡ್ತೀರಾ ಎಲ್ಲಿದೆ ಅಂತ?
ಸೊ ಇದು ದಾಸರಳ್ಳಿ ಮೆಟ್ರೋ ಸ್ಟೇಷನ್ ಇಂದ ಸ್ವಲ್ಪ ಮುಂದೆ, ದಾಸರಳ್ಳಿ ಸಿಗ್ನಲ್ ಹತ್ರ, ಈ, ದಾಸರಳ್ಳಿ.
ದಾಸರಳ್ಳಿ ಸಿಗ್ನಲ್ ಹತ್ರ ಬಂದ್ರೆ ರೈಟ್ ಅಲ್ಲಿ ಇದೆ.
ರೈಟ್ ಅಲ್ಲಿ ಇದೆ.
ನೋಡಿದ್ರೆ ಸ್ನೇಹಿತರೆ, location Dasarahalli signal right right left side ಅಲ್ಲಿ ಇರುತ್ತೆ. ಬನ್ನಿ, ನೀವು ಟೆಸ್ಟ್ ಮಾಡಿ. ರೈತರ ಮನೆಗೆ ನೀವು ಬನ್ನಿ, ಟ್ರೈ ಮಾಡಿ. ಹಾಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಈ ವಿಡಿಯೋ ಇಲ್ಲಿಗೆ ಮುಗ್ಸಕ್ ಇಷ್ಟಪಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.